ಒಕ್ಕಲಿಗರ ನಾಯಕರೆಲ್ಲ ಹೇಳ್ತಾರೆ, ಬರೀ ಒಕ್ಕಲಿಗ ಅಂತ ಬರೆಸಿ, ಸಬ್ ಕಾಸ್ಟ್ ಬರೀಬೇಡಿ ಅಂತ. ಲಿಂಗಾಯತರಲ್ಲೂ ಅದು ನಡೀತಾ ಇದೆ. ಯಾಕಪ್ಪ ಹೆದರ್ತಾರೆ ಇವರು? ಎಲ್ಲರೂ ಒಂದೇ ಅಂತ ಆದ್ರೆ?
ಯಾವ ಜಾತಿವಾರು ಸಮೀಕ್ಷೆಗೆ BJP, ರಾಜ್ಯ BJP ನಾಯಕರು ಏನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿಗೆ ಮುಂದಾಗಿದೆ. ಅದಕ್ಕೆ ಇವರು ಬೆಂಬಲ ಕೊಡ್ತಿದ್ದಾರೆ.
4000 ಜಾತಿಗಳನ್ನು ಏನೋ ಗುರುತಿಸಿರಂತೆ ಆಲ್ ಇಂಡಿಯಾ ಲೆವೆಲ್. ಇವತ್ತು 45 ಲಕ್ಷ ಏನೋ ಹೇಳ್ತಾ ಇದ್ದಾರೆ. ಆ ರೀತಿಯ ಜಾತಿ ಉಪಜಾತಿಗಳ ಸಂಖ್ಯೆ ಬೆಳೆದು ಬಿಟ್ಟಿದೆ. BJP ಅವರು ಹೇಳ್ತಾರೆ ಬಿಡಿ, ಅವರು ಅವ್ರು ರಾಜಕೀಯ ಮಾಡುವಂತದ್ದೇ ಅವ್ರು ಮಾಡೇ ಮಾಡ್ತಾರೆ. ಕನಿಷ್ಠ ನೀವು ಒಗ್ಗಟ್ಟಾಗಿ ಇದ್ರೆ ಇದು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು.
ನೀವು ಹೇಳ್ತಾ ಇದ್ರಿ, ಆಗಲೇ ನನಗೂ ಇನ್ನೊಂದು ಮಾತು ಅನ್ನಿಸ್ತು. ಇವರು ಎಷ್ಟು ತಮ್ಮ ಹಿತಾಸಕ್ತಿಗೆ ಮಾತ್ರ ರಾಜಕಾರಣಿಗಳು ಅಥವಾ ಜಾತಿಯ ಮುಖಂಡರು ಕೂಡ ನಿಂತ್ಕೊಂಡಿದ್ದಾರೆ ಅನ್ನೋದಾದರೆ, ಎಲ್ಲರೂ ಕೂಡ ಜಾತಿ ಕಾಲಮ್ನಲ್ಲಿ ಏನು ಬರೀಬೇಕು ಅಂತ ಹೇಳ್ತಿದ್ದಾರೆ, ಉಪಜಾತಿ ಕಾಲಮ್ನಲ್ಲಿ ಏನು ಬರೆಸ್ಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಮಿಕ್ಕಿರೋ ಉಳಿದ ಕಾಲಮ್ಗಳೇನಿದೆಯಲ್ಲ, ಅದರಲ್ಲಿ ಏನು ಬರೆಸಬೇಕು, ಏನು ಫಿಲ್ ಮಾಡಿಸ್ಬೇಕು ಅಂತ ಹೇಳಿ ತಮ್ಮ ಜಾತಿಯ ಜನಗಳಿಗಾಯ್ತು, ಪಂಗಡದ ಜನಗಳಿಗಾಯ್ತು, ಯಾರಿಗೂ ಇವರು ಎಚ್ಚರಿಸುವಂತ ಪ್ರಯತ್ನ ಮಾಡ್ತಾರೆ.
ಅದು ಕಡೆಗೆ ಒಳ್ಳೆ ಪಾಯಿಂಟ್ ಇದು. ಇದು ಆ್ಯಕ್ಚುಲಿ ಸರ್ಕಾರ ಮತ್ತು ಯೋಚನೆ ಮಾಡಬೇಕು. ಈಗ ನಾನು ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೇನೆ, ಎಲ್ಲ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಭಾಳ ಮುಖ್ಯವಾಗಿ ಈ ಜಾತಿ ಬರೆಯಿರಿ, ಈ ಉಪಜಾತಿ ಮತ್ತು ಈ ಧರ್ಮದ ಬಗ್ಗೆ ಬರೆಯಿರಿ ಅಂತ. ಎಲ್ಲರೂ ಹಿಂದೂ ಧರ್ಮ ಬಗ್ಗೆ ಬರೆಯಿರಿ ಅಂತ ಇವರು ಹೇಳ್ತಾ ಇದ್ದಾರೆ. ಲಿಂಗಾಯತದ ಒಂದು ವರ್ಗ ನೀವು ಲಿಂಗಾಯತ ಧರ್ಮ ಅಂತ ಬರೆಯಿರಿ ಅಂತ ಹೇಳ್ತಾರೆ. ವಿನಾ ಅಟ್ಲೀಸ್ಟ್ ಆ ಪ್ರೊಫಾರ್ಮ ಇದೆ ಅಲ್ಲ, 60 ಪ್ರಶ್ನೆಗಳ ಪ್ರೊಫಾರ್ಮ ಇದೆಯಲ್ಲ, ಎಲ್ಲ ಜಾತಿಗಳೊಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇದು ನಿಮಗೆ ನಿಮ್ಮ ಮನೆ ಮನೆಗೆ ಬರುತ್ತೆ, ಇದರಲ್ಲಿ ಸರಿಯಾಗಿ ನಿಮ್ಮದನ್ನು ತುಂಬಿ ಅಂತ ಹೇಳಬೇಕು. ಇಲ್ಲದಿದ್ದರೆ ಇವರಿಗೆ ಭಾಳ ದೊಡ್ಡ ಸಂಘಟನೆಗಳ ಕಾರ್ಯಕರ್ತರ ಒಂದು ಪಡೆ ಇದೆ, ಅವರನ್ನು ಬಿಟ್ಟು ನೀವು ಅದನ್ನು ಫಿಲ್ ಮಾಡಲಿಕ್ಕೆ ನೀವು ಅವರಿಗೆ ನೆರವಾಗಿ ಅಂತ ವಾಲಂಟಿಯರ್ ಥರ ಬಿಟ್ಟು ಬಿಟ್ಟಿದ್ರೆ ಅದೊಂದು ದೊಡ್ಡ ಒಂದು ಸೋಷಿಯಲ್ ಸರ್ವಿಸ್ ಆಗ್ತಾಯಿತ್ತು. ಅದು ಬಿಟ್ಟು ಇವರು ನಮ್ಮ ಜಾತಿ ಈ ರೀತಿ ಬರೆಯಿರಿ, ಉಪಜಾತಿ ಈ ರೀತಿ ಬರೆಯಿರಿ. ನೋಡಿ, ನನಗೆ ಒಕ್ಕಲಿಗರ ನಾಯಕರೆಲ್ಲ ಹೇಳ್ತಾರೆ, ಬರೀ ಒಕ್ಕಲಿಗ ಅಂತ ಬರೆಸಿ, ಅದರಲ್ಲಿ ಬರೀಬೇಡಿ, ಸಬ್ ಕಾಸ್ಟ್ ಬರೀಬೇಡಿ ಅಂತ. ಲಿಂಗಾಯತರಲ್ಲೂ ಅದು ನಡೀತಾ ಇದೆ. ಯಾಕಪ್ಪ ಹೆದರ್ತಾರೆ ಇವರು? ಎಲ್ಲರೂ ಒಂದೇ ಅಂತ ಆದರೆ ನಿಮಗೆ ಆ ಭಯ ಯಾಕೆ ನಿಮಗೆ ಅಂತ? ಉಪಜಾತಿಗಳ ನೋಡಿ, ಅದು ಕೇವಲ ಇದಲ್ಲ. ಉಪಜಾತಿ ನೋಡಿ, ಬಹುಶಃ 1931 ಆ ರೀತಿ ಮಾಡಿದಾಗ ಎಷ್ಟು 4000 ಜಾತಿಗಳನ್ನು ಏನೋ ಗುರುತಿಸಿರಂತೆ ಆಲ್ ಇಂಡಿಯಾ ಲೆವೆಲ್. ಇವತ್ತು 45 ಲಕ್ಷ ಏನೋ ಹೇಳ್ತಾ ಇದ್ದಾರೆ. ಆ ರೀತಿಯ ಜಾತಿ ಉಪಜಾತಿಗಳ ಸಂಖ್ಯೆ ಬೆಳೆದು ಬಿಟ್ಟಿದೆ. ಅದನ್ನು ಕೂಡ ನೋಡಿ, ಅದನ್ನು ತಿಳ್ಕೊಂಡ್ರೆ ಮಾತ್ರ, ಅದನ್ನು ತಿಳ್ಕೊಂಡ್ರೆ ಈಗ ಲಿಂಗಾಯತರಲ್ಲಿ ಜಾತಿಗಳು ಇದೆ ಅಂದರೆ ಈಗ ಪಂಚಮಸಾಲಿ ಇದೆ, ಸಾದರಿ ಇದೆ, ಬಣಜಿಗ ಇದೆ, ಭಾಳ ಮುಖ್ಯವಾದ ಕಾಸ್ಟ್ಗಳು. ಅಲ್ಲಿ ಅದರಲ್ಲೇ ಹಡಪದರಿದ್ದಾರೆ, ಹೂಗಾರಗಳಿದ್ದಾರೆ, ಕುಂಬಾರರು ಇದ್ದಾರೆ, ಕಮ್ಮಾರರು ಇದ್ದಾರೆ. ಅವರು ಈಗ ಅವರ ಕುಂಬಾರ ಕಂಬಾರ ಅಂತ ಹೇಳೋದು ಬಿಟ್ಟು ಬರೀ ಲಿಂಗಾಯತ ಅಂತ ಬರೆಸ್ಕೊಂಡ್ರೆ ಈಗಲೂ ಅವರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಸಂಖ್ಯೆಗೆ ಇದ್ದಾರೆ ಅವರು. ಆದರೆ ಅವರ ಈಗ ಒಬ್ಬ ಪಂಚಮಸಾಲಿಯ ಒಂದು ಕುಟುಂಬದಿಂದ ಆದವರು ಪಂಚಮಸಾಲಿಯವರನ್ನೇ ಮದುವೆ ಆಗ್ತಾರೆ ವಿನಃ ಯಾವನೊಬ್ಬ ಕಮ್ಮಾರ ಕುಂಬಾರನ್ನು ಮದುವೆ ಆಗೋದಿಲ್ಲ, ಆಯ್ತಾ? ಈ ಈ ದಲಿತ್ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಈಡಿಗ ಕ್ರಿಶ್ಚಿಯನ್ ಇದೆಯಲ್ಲ, ಅದೇ ಪರಿಸ್ಥಿತಿ ಅಲ್ಲಿದೆ.
ಹಾಂ.
ಬಸವಣ್ಣನ ಕಾಲದಲ್ಲಿ ಏನೋ ಉಮೇದಂದು ಆ ಸಮುದಾಯದವರು ಲಿಂಗ ಕಟ್ಟಿದವರೆಲ್ಲ ಲಿಂಗಾಯತರಂತ ಅವರು ಬಂದು ಕನ್ವರ್ಟ್ ಆಗಿಬಿಟ್ರು.
ಹ್ಮ್ ಹ್ಮ್
ಆದರೆ ಅದರ ಒಳಗಡೆ ಹೋದರೂ ಕೂಡ ಅವರು ಒಂದು ಪ್ರತ್ಯೇಕ ಗುಂಪಾಗೆ ಉಳಿದಿದ್ದಾರೆ.
ಹ್ಮ್. ಹೌದು ಹೌದು ಹೌದು.
ಈಗ ಕಳೆದ ಜಾತಿ ಗಣತಿಯಲ್ಲಿ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಇದು ಒಂದು ಕಾರಣ.
ಹಾಂ.
ಒಕ್ಕಲಿಗರ ಸಂಖ್ಯೆ ಭಾಳ ಕಡಿಮೆ ಆಗಿಲ್ಲ, ಲಿಂಗಾಯತರ ಸಂಖ್ಯೆ ಭಾಳ ಕಡಿಮೆ ಆಗಿಬಿಡ್ತು.
ಹ್ಮ್
ಯಾಕಂದರೆ ಈಗ ಕಮ್ಮಾರರು, ಕುಂಬಾರರು, ಹೂಗಾರರು, ಹಡಪದರು ಎಲ್ಲ ಇದ್ದಾರಲ್ಲ, ಅವರು ಲಿಂಗಾಯತ ಹಡಪದರು, ಲಿಂಗಾಯತ ಹೂಗಾರರು, ಲಿಂಗಾಯತ ಕುಂಬಾರರು ಅಂತ ಬರೆಯೋದನ್ನು ಬಿಟ್ಟು ಬರೀ ಕುಂಬಾರರು ಅಂತ ಹಾಕಿದರು.
ಹ್ಮ್. ಹಾಂ ಹಾಂ. ಹ್ಮ್.
ಬರೀ ಕುಂಬಾರರಂತ ಮಾಡಿದರೆ ಅವರಿಗೆ 2Aನಲ್ಲಿ reservation 6 15%.
ಎಸ್. ಹಾಂ.
ಬರೀ ಲಿಂಗಾಯತರಲ್ಲಿ ಅವರು ಸೇರಿದರೆ ಅವರಿಗೆ 3% ಅಷ್ಟೇ ಸಿಗುತ್ತೆ.
ಹ್ಮ್. ಹೌದು ಹೌದು
ಆಯಿತಾ? ಇದಂತ ಅವರಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮೇ ಮಾಡಿದರು.
ಹೌದು ಹೌದು.
ನೀವು ಲಿಂಗಾಯತರಂತ ಬರೆಸೋದು ಬೇಡ, ನೀವು ಹೀಗೆ ಬರೆಸಿ ಅಂತ.
ಹ್ಮ್ ಹ್ಮ್
ನೀವು ಇದನ್ನು ತಪ್ಪಿಸಲಿಕ್ಕೆ ಆಗುತ್ತಾ? ಅವ್ರು ಯಾಕೆ ಹಾಗೆ ಕೇಳ್ತಾ ಇದ್ದಾರೆ ಅಂತ ನೀವು ಒಂದು ಆತ್ಮಾವಲೋಕನ ಆದರೂ ಮಾಡಬೇಕಲ್ಲ.
ಹ್ಮ್
ನಮ್ಮರೇ ಲಿಂಗ ಕಟ್ಟಿಕೊಂಡು ನಮ್ಮ ಜೊತೆ ಇದ್ದವರು, ಅವರಿಗೆ ಅವರನ್ನು ಕೂಡ ನಾವು ಸ್ವಲ್ಪ ಕೆಳಗೆ ಇಳಿದು ನೋಡಬೇಕು, ಯಾಕೆ ಅವ್ರು ಹಂಗೆ ಮಾಡ್ತಾರೆ ಅದು ಬಿಟ್ಟು ನಂಬರ್ಗೆ ಬನ್ನಿ ನೀವು, ಆಮೇಲೆ ಫೆಸಿಲಿಟಿ ನಾವು ಶಾಸಕರಾಗ್ತೇವೆ, ನಾವೇ ಎಲ್ಲ ಸಂಪತ್ತನ್ನು ಹಂಚಿಕೊಳ್ತೇವೆ, ನೀವು ಅಲ್ಲೇ ಇರಿ ಅಂತ ಹೇಳೋದಿದೆಯಲ್ಲ, ಇದು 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 ಈ ಬೇಸಿಕಲಿ ಆತ್ಮವಂಚನೆ ಇರೋದು ಇಲ್ಲೇ.
ಹ್ಮ್ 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 ಹ್ಮ್
ನಿಮ್ಮ ನಂಬರಿಗೆ ಅವರು ಬೇಕು, ಆದರೆ ನಿಮ್ಮಲ್ಲಿರುವ ಸಂಪತ್ತನ್ನಾಗಲಿ ಅವಕಾಶವನ್ನಾಗಲಿ ಅದನ್ನು ಹಂಚಿಕೊಳ್ಳಲಿಕ್ಕೆ ಅವರು ಬೇಡ ನಿಮಗೆ.
ಹ್ಮ್ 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 ಹ್ಮ್. ಮಾತಾಡ್ತಾ ಆಗಲೇ ಹೇಳಿದ್ರಿ, ಭಾರತೀಯರು ಹಿಪೋಕ್ರೇಟ್ಗಳು, ಇವರ ಹಿಪೋಕ್ರಸಿ ಹೇಗಿರುತ್ತೆ ಅಂತ ನೀವು ಹೇಳ್ತಾ ಇದ್ರಿ. ಈಗ ಯಾವ ಜಾತಿವಾರು ಸಮೀಕ್ಷೆಗೆ BJP, ರಾಜ್ಯ BJP ನಾಯಕರು ಏನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿಗೆ ಮುಂದಾಗಿದೆ, ಅದಕ್ಕೆ ಇವರು ಬೆಂಬಲ ಕೊಡ್ತಿದ್ದಾರೆ. ಈ ಡಬಲ್ ಸ್ಟ್ಯಾಂಡರ್ಡ್ ನೋಡಿದ್ರೆ ಹೆಂಗೆ ಅನ್ಸುತ್ತೆ ನಿಮಗೆ?
ನೋಡಿ, ಅದೇ ಹೇಳಿದ್ದಲ್ಲ, ಜಾತಿ ವ್ಯವಸ್ಥೆ ಬಂದಾಗ ಎಲ್ಲರೂ ಹಿಪೋಕ್ರೇಟ್ಗಳೇ. ಇವರು ಇಷ್ಟು ದಿನಗಳಿಂದ ಜಾತಿ ಗಣತಿಯನ್ನು ವಿರೋಧಿಸ್ತಾನೆ ಬಂದಿದ್ದಾರೆ. ಕರ್ನಾಟಕದಲ್ಲಿ ಈಗ ಶುರುವಾದ ನಂತರ 2015ರಿಂದ ಶುರುವಾದ ನಂತರ ಜಾತಿ ಅದು ಜಾಸ್ತಿ ಆಗುತ್ತೆ, ಅದು ಆಗುತ್ತೆ, ಇದು ಆಗುತ್ತೆ ಅಂತ ಹೇಳಿದರೆ, ಬಿಹಾರದಲ್ಲಿ ಇವರದೇ ಸಮ್ಮಿಶ್ರ ಸರ್ಕಾರ ಇರೋದು ನಿತೀಶ್ ಜೊತೆ, ಅಲ್ಲಿ ಜಾತಿ ಗಣತಿ ಮಾಡಿದ್ದಾರೆ, ಇವರು ಮುಚ್ಕೊಂಡು ಕೂತಿದ್ದಾರೆ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಹಾಂ.
ಆಯಿತಾ? ತೆಲಂಗಾಣದಲ್ಲಿ ಆಯಿತು.
ಹ್ಮ್
ತೆಲಂಗಾಣದಲ್ಲಿ ಆಗುವಾಗಲೂ BJP ಏನು ಅದನ್ನು ಸ್ಟಾಲ್ ಮಾಡಿಲ್ಲ, ಅದು ನಡೆದಿದೆ.
ಹ್ಮ್ ಹ್ಮ್
ಒಂದು ಸಣ್ಣ ಪುಟ್ಟ ವಿರೋಧ ಇರ್ಬೋದು, ಆದರೆ ಸೈದ್ಧಾಂತಿಕವಾಗಿ ಅದನ್ನು ವಿರೋಧ ಮಾಡಿಲ್ಲ, ಅದನ್ನು ಬಿಟ್ಟಿದ್ದಾರೆ.
ಹ್ಮ್
ಇದಾಯ್ತಾ? ಈಗ ಸೆಂಟ್ರಲ್ ಗೌರ್ಮೆಂಟೇ ಜಾತಿ ಆಧಾರಿತವಾದ ಗಣತಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್
ನೋಡಿ, ಜಾತಿ ಗಣತಿ ಈ ದೇಶದಲ್ಲಿ ನಡೆಯೋದು ಇದೇ ಮೊದಲ ಸಲ ಅಲ್ಲ.
ಹ್ಮ್
ಮನಮೋಹನ್ ಸಿಂಗ್ ಗೌರ್ಮೆಂಟಿನ ಎರಡನೇ ಅವಧಿಯಲ್ಲಿ 2011ರಲ್ಲಿ ನಡೆದ ಒಂದು ದಶವಾರ್ಷಿಕ census ಏನಿದೆ ಅದರಲ್ಲಿ ಜಾತಿಗಳನ್ನು ಕೂಡ ಇಟ್ಕೊಂಡು ಮಾಡಿದರು.
ಹ್ಮ್
ಯಾಕೆಂದರೆ ನಾನು ಆ ಡಿಬೇಟ್ ಗಮನಿಸಿದ್ದೇನೆ. ಪಾರ್ಲಿಮೆಂಟಲ್ಲಿ ಡಿಬೇಟ್ ಆದಾಗ ವೀರಪ್ಪ ಮೊಯ್ಲಿಯವರೇ ಆ ಪ್ರಶ್ನೆ ಎತ್ತಿದ್ರು.
ಓಕೆ
ಆಗ ಮನಮೋಹನ್ ಸಿಂಗ್ ಅವರು ಪ್ರಣಬ್ ಮುಖರ್ಜಿ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದರು.
ಓಕೆ
ಅದರ ನಂತರ 2011ರ ಏನು ಆಯಿತು, ಅದರ ನಂತರ ಈಗ 21 ಆಗಿಲ್ಲ, ಈಗ 27ಕ್ಕೆ ಮಾಡ್ತೇನೆ ಅಂತ ಏನು ಹೇಳ್ತಾರೆ, 2011ಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಜಾತಿ ಗಣತಿ ಆಗಿದೆ. ಅಂದರೆ census ಏನು ನಡೀತೆ ಅದರಲ್ಲಿ ಜಾತಿಯನ್ನು ಕೂಡ ಗುರುತಿಸಿಕೊಂಡು ಹೋಗಿದ್ದಾರೆ.
ಓಕೆ
ಅದರ ನಂತರ ಅದನ್ನು ಅವರು 2011ರಲ್ಲಿ ಶುರುವಾಯಿತು. 2012ಕ್ಕೆ 13ಕ್ಕೆ ರಿಪೋರ್ಟ್ ಕೊಟ್ಟರು. ಅದು ಹಾಗೆ ಇದ್ದ ನಂತರ BJP government ಬಂತು 2000. ಆಗ ಆ ನೀತಿ ಆಯೋಗದ ಅಧ್ಯಕ್ಷ ಅರವಿಂದ ಪಾಣಿಗ್ರಾಹಿ ಏನೋ ಒಬ್ಬ ಇದ್ದಾರೆ, ಅವರ ನೇತೃತ್ವದಲ್ಲಿ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಒಂದು ಕಮಿಟಿ ಎಲ್ಲ ಮಾಡಿದರು.
ಹಾಂ
ಅದು ಹಂಗೇ ಉಳಿದಿದೆ. ಅದರಿಂದ ಕೊನೆಗೆ ಏನು ಮಾಡಿದ್ರು ಅಂದರೆ ಆ ಇಡೀ ಡಾಟಾದಲ್ಲಿ ಜಾತಿ ಅಂಶವನ್ನು ತೆಗೆದಿಟ್ಟು ಉಳಿದವನ್ನು ರಿಲೀಸ್ ಮಾಡಿದರು.
ಓಕೆ ಓಕೆ
ಈಗಲೂ ಇದೆ ಆ ಡಾಕ್ಯುಮೆಂಟ್. ಅದರಿಂದ ಆಗ ಇವರು ವಿರೋಧ ಮಾಡಿದರು 2014ರಲ್ಲಿ ಅದರಲ್ಲಿ ಜಾತಿ ಇದೆ ಅನ್ನೋ ಕಾರಣಕ್ಕಾಗಿ ಅದನ್ನು ರಿಲೀಸ್ ಮಾಡಲಿಲ್ಲ. ಈಗ ಏನು ಮಾಡ್ತಾ ಇದ್ದಾರೆ ಇವರು? ಈಗ ಜಾತಿ ಆಧಾರದಲ್ಲೇ ನಾವೇ census ಮಾಡ್ತೇವೆ ಅಂತ ಹೊರಟಿದ್ದಾರೆ.
ಹೌದು.
ಇದನ್ನೇ ಹಿಪೋಕ್ರಸಿ ಅಂತ. ಯಾಕಂದರೆ ಜನ ಜಾಗೃತರಾಗಿದ್ದಾರೆ. ಇವರಿಗೆ ಬಿಹಾರದಲ್ಲಿ ಇಲೆಕ್ಷನ್ ಎದುರಿಸಬೇಕು. ಈಗ ಅವರು ಅವರ ಹಿಂದುತ್ವದ ರಾಜಕೀಯ ಇದ್ದಲ್ಲಿ ಅದಕ್ಕೊಂದು ಸ್ಯಾಚುರೇಷನ್ ಪಾಯಿಂಟ್ ಬಂದಿದೆ. ಈಗ ಅವರು ಕೆಳಗಡೆ ಬಂದು ಹಿಂದುಳಿದ ಜಾತಿಗಳು, ದಲಿತರನ್ನು ಅವರನ್ನು ಒಳಗಡೆ ತಗೊಳ್ಳೇಬೇಕು ಇವರು. ಅವರನ್ನು ತಗೊಳ್ಬೇಕಾದ್ರೆ ಇದನ್ನು ಮಾಡಬೇಕು ಅವರು. ಅವರಲ್ಲಿ ಈಗ ಬಿಹಾರದಲ್ಲಿ ಅಪೋಸ್ ಮಾಡಲಿಕ್ಕೆ ಇವರು ಇಲೆಕ್ಷನ್ ಹೋಗ್ತಾ ಇದೆ ಅಲ್ಲ ಅಲ್ಲಿ, ನೀವು ಜಾತಿ ಗಣತಿ ಯಾಕೆ ಮಾಡ್ಬೇಕಂತ ಕೇಳಿ ನೋಡೋಣ.
ಹ್ಮ್ ಹ್ಮ್
ಇವರು
ಬಿಹಾರದ ಒಬ್ಬ ರಾಜಕಾರಣಿನೂ BJP ಕೇಳಲ್ಲ.
ಮಾತಾಡಲಿ ನೋಡುವ, ಇವರು ಚಾಲೆಂಜ್ ನಂದು, ಮಾತಾಡಲಿ ಅವರು. ಇಲ್ಲದಿದ್ದರೆ ಇವರನ್ನು ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅವರಲ್ಲಿ ಹೋಗಿ ಚುನಾವಣಾ ಭಾಷಣ ಮಾಡಲಿ, ನಾವು ಜಾತಿ ಗಣತಿಗೆ ವಿರುದ್ಧ ಇದೆ ಅಂತ ನೋಡೋಣ. ಇವರು ಹೇಳ್ತಾರಲ್ಲ, ನಾನು ಹೇಳ್ತಾ ಇರೋದು ನೀವು ಜಾತಿ ಗಣತಿಯನ್ನು ವಿರೋಧ ಮಾಡ್ತೀರಾ ಒಂದು ಪಾರ್ಟಿಯಾಗಿ ಮಾಡಿ, ಬಟ್ ಅದರಲ್ಲಿ ಆಚೆ ಈಚೆ ಹೋಗ್ಬಾರ್ದು. ಸೆಂಟ್ರಲ್ನವರು ಮಾಡಿದರೆ ಓಕೆ, ನರೇಂದ್ರ ಮೋದಿ ಮಾಡಿದವರು ಓಕೆ, Siddaramaiah ಮಾಡಿದರೆ ಸರಿ ಇಲ್ಲ ಅಂತ ಹೇಳೋದು ಇದೆಯಲ್ಲ, ಇದು ಹಿಪೋಕ್ರಸಿ. ಇದು ನಡೀತಾ ಇದೆ ಇವತ್ತು. ಏನು ಜಾತಿ ನೋಡಿ, ಜಾತಿ ಗಣತಿ ಮಾಡಬೇಕಂತ ಹೇಳಿರೋದು Siddaramaiah ನವರು ಅಲ್ಲ, ನರೇಂದ್ರ ಮೋದಿಯವರು ಅಲ್ಲ, ಮತ್ತೊಬ್ಬರು ಅಲ್ಲ, ಯಾರೂ ಅಲ್ಲ. ಅದನ್ನು ಹೇಳಿದ್ದು Supreme court ಹೇಳಿರೋದು. ಈಗ ಭಾಳ ಮಂದಿ ಏನೋ Siddaramaiah ನವರು ಏನೋ ಒಂದು ಬೇರೆ ಉದ್ದೇಶ, ದುರುದ್ದೇಶದಿಂದ ಸಮಾಜವನ್ನೆಲ್ಲ ಒಡೆದಾಕ್ಬೇಕನ್ನೋದನ್ನು ಶುರು ಮಾಡಿದ್ದಲ್ಲ. Supreme court ಹೇಳಿದೆ, ಇಂದಿರಾ ಸಾಹ್ನಿ ಜಡ್ಜ್ಮೆಂಟಲ್ಲಿ, ಮಂಡಲ್ವರ ಜಡ್ಜ್ಮೆಂಟಲ್ಲಿ ಹೇಳಿದೆ. ಅದರ ನಂತರ ಪ್ರತಿ ಸಾರಿ ಬೇರೆ ಬೇರೆ ಜಾತಿಯ ರಾಜ್ಯದ ಜನರು, ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಮರಾಠರು, ಹರಿಯಾಣದಲ್ಲಿ ಜಾಟ್ರು, ರಾಜಸ್ಥಾನದಲ್ಲಿ ಗುಜ್ಜರ್ಗಳು, ಇವರೆಲ್ಲ ಮತ್ತೆ ಮತ್ತೆ ಕೋರ್ಟಿಗೆ ಹೋಗಿ reservation ಕೇಳ್ತಾ ಇದ್ದಾರೆ. ಈಗ ತಮಿಳ್ನಾಡಿನಲ್ಲಿದೆ, ಅವರು ಎಂಥದ್ದು ಮಕ್ಕಳ ಕಚ್ಚಿ ಏನೋ ಒಂದು ಇದಿದೆಲ್ಲ ಅವರು ಕೇಳ್ತಾ ಇದ್ದಾರೆ. ಎಲ್ಲ ಕಡೆ ಕರ್ನಾಟಕದಲ್ಲೂ ಇದೆ ಅದು.
ಹ್ಮ್ ಹ್ಮ್
ಸೊ ಇದೆಲ್ಲ ಬಂದಾಗ Supreme court ಹೇಳ್ತು ಮತ್ತೆ ಮತ್ತೆ, ನೀವು reservation ಕೇಳ್ತಾ ಇದ್ದೀರಿ, ಆದರೆ reservation ಕೊಡಲಿಕ್ಕೆ ಆಧಾರ ಏನಿದೆ ಅಂತ, ಯಾವ ಆಧಾರದ ಮೇಲೆ ಕೊಡ್ತೀರಿ?
ಹ್ಮ್ ಯಾವ ಆಧಾರದ ಮೇಲೆ ಕೊಡ್ಬೇಕು reservation?
ಆ ಆಧಾರ ಬರಬೇಕಾದ್ರೆ ನೀವು ಒಂದು ಸರ್ವೆ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಎಲ್ಲ ರಾಜ್ಯಗಳಲ್ಲಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಮಾಡಬೇಕು ಮತ್ತು ನೀವು ಸಮೀಕ್ಷೆ ಮಾಡಿ, ಗಣತಿ ಅಲ್ಲ ಸಮೀಕ್ಷೆ, ಗಣತಿಗೂ ಸಮೀಕ್ಷೆಗೂ ಈಗ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಹೇಳ್ತಾ ಇರೋದು ಗಣತಿ ಮಾತ್ರ, ಇದು ರಾಂಗ್ ಅದು ನನ್ನ ಪ್ರಕಾರ.
ಹ್ಮ್ ಓಕೆ.
ಗಣತಿ ಜೊತೆ ಸಮೀಕ್ಷೆ ಮಾಡಬೇಕು, ಇದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ, ಇದು ಅವ್ರದ್ದು ಗಣತಿ ಮಾತ್ರ ಮಾಡ್ತಾ ಇರೋದು, ಯಾರು ಎಷ್ಟು ಜನ ಜಾತಿ ಇದ್ದಾರೆ ಅಂತ ಅದರಿಂದ ಏನು ವ್ಯತ್ಯಾಸ ಆಗೋದಿಲ್ಲ.
ಹ್ಮ್
ಆ ಜಾತಿಯ ಜನರ ಸೋಷಿಯಲ್ ಮತ್ತು ಇಕಾನಮಿಕ್ ಸ್ಟೇಟಸ್ ಏನಿದೆ ಅಂತ ಗೊತ್ತಾಗಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ Supreme court ಈ ಪ್ರಶ್ನೆ ಏನಿತ್ತು, ನೀವು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗವನ್ನು ಮಾಡಿ, ಬಹುಶಃ ಸುಪ್ರೀಂ ಕೋರ್ಟು ಪ್ರತಿಯೊಂದು ಸರ್ಕಾರ ಒಂದು ಪ್ರತ್ಯೇಕ ಅದಕ್ಕೆ ಒಂದು ಏನು census ಕಮಿಷನ್, census ಬೋರ್ಡ್ ಏನಾದರೂ ಮಾಡಿ ಅದನ್ನು ಮಾಡ್ಬೇಕಂತ ಹೇಳ್ಬೋದಿತ್ತ ಏನೋ.
ಹ್ಮ್ ಹ್ಮ್ ಹ್ಮ್
ಆದರೆ ಅಲ್ಲಿ ಹಿಂದುಳಿದ ಜಾತಿಗಳ reservation ಮುಖ್ಯ ಪ್ರಶ್ನೆ ಆಗಿದ್ದ ಕಾರಣ ಶಾಶ್ವತ ಹಿಂದುಳಿದ ವರ್ಗ ಆಯೋಗವನ್ನು ಮಾಡಿದ್ದಾರೆ.
ಹ್ಮ್
ಯಾಕೆ ನೋಡಿ, ಒಂದು ಕೋರ್ಟ್ ಹೇಳಿದೆ ಒಂದು ಪಾಯಿಂಟ್.
ಹ್ಮ್
ಎರಡನೇದು ಯಾಕೆ ಅಂದರೆ, ನೀವು ಯೋಜನೆಗಳನ್ನು ರೂಪಿಸುವಾಗ, ಒಂದು ಸರ್ಕಾರ ಯೋಜನೆಗಳನ್ನು ರೂಪಿಸುವಾಗ ನಿಮಗೆ ಯಾವ ಆಧಾರದ ಮೇಲೆ, ಈಗ ಉದಾಹರಣೆಗೆ ಮೀನುಗಾರರಿಗೆ ಏನೋ ಒಂದಷ್ಟು ಯೋಜನೆಗಳನ್ನು ಕೊಡಬೇಕು.
ಹ್ಮ್ ಹ್ಮ್
ಕೊಡಬೇಕಾದ್ರೆ ಮೀನುಗಾರರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಮತ್ತು ಅವರ ಸ್ಥಿತಿಗತಿ ಏನಿದೆ ಅಂತ ಸರ್ಕಾರ ಗೊತ್ತು ಬರಬೇಕಲ್ಲ.
ಹೌದು ಹೌದು.
ಸುಮ್ಮನೆ ನಾವೊಂದು 10 ಕೋಟಿ ಕೊಡ್ತೇವೆ ಮೀನುಗಾರರಿಗೆ ಅಂತ ಹೇಳಿದರೆ ಅದು ಯಾವ ಅವರ ಸಂಖ್ಯೆ ಜಾಸ್ತಿ ಇದ್ದರೆ ಜಾಸ್ತಿ ಕೊಡಬೇಕು, ಕಡಿಮೆ ಇದ್ದರೆ ಕಡಿಮೆ ಕೊಡಬೇಕು.
ಹಾಂ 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 ಹೌದು.
ಈಗ ಕುಂಬಾರರಿದ್ದಾರೆ, ಕಮ್ಮಾರರಿದ್ದಾರೆ, ಮೀನುಗಾರರಿದ್ದಾರೆ, ಹೇಗೆ ರೈತರು ಕಾರ್ಮಿಕರು ಬೇರೆ ಬೇರೆ ಪ್ರೊಫೆಷನ್ ಇದ್ದಾರೆ, ಆ ಜಾತಿಯವರಿಗೆ ಕೊಡುವಾಗ ಅವರ ಸೋಷಿಯಲ್ ಸ್ಟೇಟಸ್ ತಿಳ್ಕೊಳ್ಬೇಕು.
ಹಿನ್ನೆಲೆ ತಿಳ್ಕೊಳ್ಳೋದೆ ಕೊಡಕ್ಕೆ ಹೆಂಗೆ ಸಾಧ್ಯ?
ತಿಳ್ಕೊಳ್ಳೋದ ಈಗ ನೋಡಿ, ಮುಸ್ಲಿಮರ ಬಗ್ಗೆ ಸಾಚಾರ್ ವರದಿ ಕಮಿಟಿ ರಿಪೋರ್ಟ್ ಬಂದ ನಂತರ ಎಲ್ಲ ಪಕ್ಷಗಳು ಓಲೈಕೆ ಮಾಡಿ ಓಲೈಕೆ ಮಾಡಿ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಅವರ ಸ್ಥಿತಿ ದಲಿತರಿಗಿಂತಲೂ ನಿಕೃಷ್ಟವಾಗಿದೆ ಸಾಚಾರ್ ವರದಿ ಕಮಿಟಿ ಇದರ ಪ್ರಕಾರ.
ಹ್ಮ್ ಹ್ಮ್
ಅದರಿಂದ ಅದು ಗೊತ್ತಾಗಬೇಕು ಎನ್ನುವ ಕಾರಣಕ್ಕಾಗಿ. ಇನ್ನೊಂದು, ಇವರು ಅದು ಕೂಡ ಚರ್ಚೆ ಆಗ್ತಾ ಇಲ್ಲ, ಮೀಸಲಾತಿ ಮೀಸಲಾತಿ ಅಂತ ಇವರು ನೋಡಿ, ಮೀಸಲಾತಿಯ ದುರ್ಬಳಕೆ ನಡೆದಷ್ಟು ಬೇರೆ ಯಾವುದೂ ನಡೆದಿಲ್ಲ. ಸಾಮಾಜಿಕ ನ್ಯಾಯದ ಅಸ್ತ್ರಗಳಲ್ಲಿ ಮೀಸಲಾತಿ ಭಾಳ ದುರ್ಬಳಕೆ ಆಗಿದೆ.
ಹಾಂ
ಅಂದರೆ ಈಗ ಕರ್ನಾಟಕದಲ್ಲೇ ನೋಡಿ, ಬೇಡ ಜಂಗಮ, ಬೇಡುವ ಜಂಗಮ, ಮೊಗವೀರ, ಮೊಗೇರ, ಹಿಂದೂ ಸಾದರ, ಲಿಂಗಾಯತ ಸಾದರ, ಇವರೆಲ್ಲರೂ ಒಳಗಿಂದ ಅವರು ಈ ಕಡೆ ನುಸುಳುದು, ಅವರು ಈ ಕಡೆ ನುಳಿಸುದು, ನಮ್ಮನ್ನು ಎಷ್ಟಿ ಮಾಡಿ ಅಂತ ಹೇಳೋದು, ನಮ್ಮನ್ನು ಎಷ್ಟಿ ಮಾಡಿ ಅಂತ ಹೇಳಿರೋದು, ಇದೊಂದು ದೊಡ್ಡ ಚರ್ಚೆ ಆಗಿದೆ.
ಹಾಂ ಹೌದು. ಹಾಂ ಹಾಂ ಹಾಂ
ಅಂದರೆ ಮೀಸಲಾತಿಯ ದುರ್ಬಳಕೆಯನ್ನು ತಪ್ಪಿಸಲಿಕ್ಕೋಸ್ಕರನೂ ಈ ಒಂದು ಸರ್ವೇದ ಅಗತ್ಯ ಇದೆ. ಆಗ ನಿಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಯಾರು ಏನು.
ಓಕೆ.
ಈಗ ಬೇಡುವ ಜಂಗಮರು ಮತ್ತು ಬೇಡ ಜಂಗಮರು ಬೇರೆ ಬೇರೆ, ಈಗ ಮೊಗೇರರು ಮತ್ತು ಮೊಗವೀರರು ಅದು ಬೇರೆ ಬೇರೆ, ಹಿಂದೂ ಸಾದರ ಬೇರೆ, ಲಿಂಗಾಯತ ಸಾದರ ಬೇರೆ, ಅದು ಗೊತ್ತಾಗುತ್ತೆ ಅಲ್ವ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಗೊತ್ತಾದಾಗ ನಿಮಗೆ ಒಂದು ಕ್ಲಿಯರ್ ಆದ ಪಿಕ್ಚರ್ ಸಿಗುತ್ತೆ. ಈ ಮೀಸಲಾತಿಯ ದುರ್ಬಳಕೆ ಆದರೂ ತಪ್ಪುತ್ತೆ.
ಹಾಂ
ನೋಡಿ, ನಾಗನಗೌಡ ಸಮಿತಿಯಿಂದ ತೆಗೆದು ನೋಡಿದರೆ ಆಗಲೂ ಲಿಂಗಾಯತರನ್ನು ಹೊರಗಿಟ್ಟೇ reservation ಕೊಟ್ಟಿರೋದು, ಆಯಿತಾ?
ಹ್ಮ್ ಹಾ ಹಾ
ನೀವು ಆ್ಯಕ್ಚುಲಿ ಸಾಮಾಜಿಕ ನ್ಯಾಯದ ಬಂಡಿ ಹೇಗೆ ಬರಬೇಕಂದ್ರೆ, ಇದು ಅದರ ಚಲನೆ ಹೇಗಾಗಬೇಕಂದ್ರೆ, ಕಾಲ ಕಾಲಕ್ಕೆ ಒಂದೊಂದು ಜಾತಿಗಳು ಅವರು ಒಂದು ಸಾಮಾಜಿಕವಾದ ಆರ್ಥಿಕ ಒಂದು ಸಂಪನ್ಮೂಲವನ್ನು ಗಳಿಸ್ಕೊಂಡ ನಂತರ, ಆ ಸ್ಟೇಟಸ್ ಎದ್ದ ನಂತರ ಅವರು ಅದರಿಂದ ಹೊರಗೆ ಬರಬೇಕು.
ಹ್ಮ್ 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 ಏಣಿ ಏರ್ಕೊಂಡು ಹೋಗಿದ್ದಾರೆ ಅಂದ್ರೆ ಹತ್ಕೊಂಡು ಹೋಗ್ಬೇಕು.
ಆಯಿತು ಅಂತ ಹೋಗ್ಬೇಕು. ಮತ್ತೆ ಅವರಿಗಿಂತ ಕೆಳಗಿನವರಿಗೆ ಏಣಿ ಹತ್ತಲಿಕ್ಕೆ ಬಿಡಬೇಕು ಅವರು.
ಹೌದು.
ನಾಗನಗೌಡ ಸಮಿತಿಯಲ್ಲಿ ಲಿಂಗಾಯತರನ್ನು ಹೊರಗಿಟ್ಟರು, ಹಾವನೂರು ಆಯೋಗದ ವರದಿಯಲ್ಲಿ ಲಿಂಗಾಯತರನ್ನು ಹೊರಗಿಟ್ಟರು, ವೆಂಕಟಸ್ವಾಮಿ ಲಿಂಗಾಯತರ ಜೊತೆ ಒಕ್ಕಲಿಗರನ್ನು ಹೊರಗಿಟ್ಟರು.
ಹ್ಮ್ ಹ್ಮ್ ಒಕ್ಕಲಿಗರು. ಹ್ಮ್
ತಕ್ಷಣ ದೊಡ್ಡ ಕೋಲಾಹಲ ಆಯಿತು. ಈಗ ಎಲ್ಲರನ್ನು ಒಳಗಿಟ್ಟು reservation ಮಾಡಿದ್ದಾರೆ.
ಹಾ
ಇದು ಅಂದರೆ ನಮ್ಮ ಮೈಂಡ್ಸೆಟ್ ಹೇಗಿದೆ ಅಂದರೆ ಹಾಗಾಗ್ಬಿಟ್ಟಿದೆ. ಅದರಿಂದ ಈಗ ನೀವು ಹಿಪೋಕ್ರಸಿ ಅಂತ ಹೇಳಿ ಇದೇ ಹಿಪೋಕ್ರಸಿ.
ಹ್ಮ್
ನಾವು ಮುಂದಕ್ಕೆ ಚಲನೆ ಮಾಡಬೇಕಿತ್ತು, ನಾವು ಹಿಂದಕ್ಕೆ ಹೋಗ್ತಾ ಇದ್ದೇವೆ.
ಹ್ಮ್
ನಮಗೆ ಈಗ ಮೀಸಲಾತಿಯನ್ನು ವಿರೋಧಿಸುವವರು ನೀವು ಸೈದ್ಧಾಂತಿಕವಾಗಿ ವಿರೋಧಿಸಿದರೆ ಓಕೆ, ಆದರೆ ಅವರಿಗೆ ಇದೆ ನಮಗಿಲ್ಲ ಎನ್ನುವುದಕ್ಕೆ ವಿರೋಧಿಸಿದಲ್ಲಿ ಇದು ಹಿಪೋಕ್ರಸಿ ಅಂತ ಹೇಳೋದು.
ಹ್ಮ್ ಹ್ಮ್ ಹಾ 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 ಹಾ
ನಿಮಗೆ ಕೊಟ್ಟು ಈಗ EWS ಕೊಟ್ಟಾಗ ಎಲ್ಲರೂ ತಗೊಂಡ್ರಲ್ಲ, EWS ತಗೊಳ್ಳೋದಿಲ್ಲ ಅಂತ ಹೇಳ್ಬೇಕಿತ್ತಪ್ಪ ಮೀಸಲ.
ಹೌದು, 10% ಎಲ್ಲರೂ ತಗೊಂಡ್ರು ಅವಾಗ.
ಅದು ನಮ್ಮ ಪ್ರಾಬ್ಲಮ್. ಅದು ನೀವು ಪ್ರಶ್ನೆ ಏನಂದರೆ ನಮಗೆ ಇದು ಸಿಕ್ಕಿಲ್ಲ, ಅವ್ರಿಗೆ ಯಾಕೆ ಸಿಕ್ಕಿದೆ ಅನ್ನೋದು, ಅವ್ರಿಗೆ ಯಾಕೆ ಸಿಕ್ಕಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅವರು ಮತ್ತು ನಮ್ಮ ನಡುವೆ ಸೋಷಿಯಲ್ ಸ್ಟೇಟಸ್ಗಳಲ್ಲಿ ಏನು ವ್ಯತ್ಯಾಸ ಇದೆ, ಆರ್ಥಿಕವಾದ ಏನಿದೆ, ಸಾಮಾಜಿಕವಾದ ಏನಿದೆ, ಶೈಕ್ಷಣಿಕವಾದ ಅಂತರಗಳೇನಿದೆ ಅಂತ ಇಂಥ ರಿಪೋರ್ಟ್ಗಳನ್ನ ತಿಳ್ಕೊಂಡು ನೀವು ಅದನ್ನು ಒಪ್ಕೊಳ್ಬೇಕು. ಆಯ್ತಪ್ಪ, ನಮ್ಮ ಅಣ್ಣ ತಮ್ಮಂದಿರವರು ಅವರು ನಮ್ಮ ಜೊತೆ ಬರಲಿ, ಜೊತೆಯಲ್ಲಿ ಹೋಗುವಂಥ ಆ ರೀತಿಯ ಮನೋಭಾವ ನಮ್ಮಲ್ಲಿ ಇರಬೇಕು. ಅದು ಇಲ್ಲ, ಅದು we are hypocrites. ಇದು ನಮ್ಮ ಸ್ಥಿತಿ ಇವತ್ತು.
ಇನ್ನೊಂದು, ಈ ಸಮೀಕ್ಷೆ ಮಾಡೋದ್ರಿಂದ ಜಾತಿ ಜಾತಿಗಳ ನಡುವೆ ಒಡಕು ಮೂಡಿಸೋ ಪ್ರಯತ್ನ ನಡೀತಿದೆ ಅಂತ ಹೇಳಿ BJP ನಾಯಕರು ಹೇಳ್ತಿದ್ದಾರೆ. ಇದೊಂದು ಕೂಡ ಚರ್ಚೆ ನಡೀತಿದೆ, ಇದ್ರ ಬಗ್ಗೆ ಏನಂತೀರಿ?
ಈಗ ಜಾತಿ ಜಾತಿಗಳ ನಡುವೆ ಏನು ಗಲಾಟೆನೇ ಆಗ್ತಾ ಇಲ್ಲ, ಎಲ್ಲ ಶಾಂತವಾಗಿದೆ. ಒಂದೇ ಒಂದು ನೀವು ಅದು ಪೊಲೀಸ್ ಸ್ಟೇಷನ್ ಹೋಗಿ ಕೇಳಿ ಜಾತಿ ಜಾತಿಗಳ ನಡುವೆ ಏನು ಗಲಾಟೆ ಆಗ್ತಾ ಇದೆ ಅಂತ. ನಾವು ದಿನನಿತ್ಯ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೇವೆ. ಇದು ಈಗ ಎಲ್ರಿಗೂ ಎಲ್ಲರ ಜಾತಿ ಗೊತ್ತಿದೆ.
ಹಾ
ಸಿಟಿಯಲ್ಲಿ ಒಂದಷ್ಟು ಬಾಡಿಗೆ ಬಡವರು ಅವರು ಬಾಡಿಗೆ ಮನೆ ಕೊಡೋದಿಲ್ಲ ಅಂತ ಜಾತಿಯನ್ನು ಬಚ್ಚಿಟ್ಟಿರ್ಬೋದು, ಆದರೆ ಎಲ್ರಿಗೆ ಎಲ್ಲ ಜಾತಿ ಎಲ್ಲರ ಜಾತಿ ಗೊತ್ತಿದೆ.
ಹ್ಮ್
ಅದರಿಂದ ಜಾತಿ ಗಣತಿ ಮೂಲಕ ಹೊಸದಾಗಿ ತಿಳ್ಕೊಂಡು ಬಡದಾಟಕ್ಕೆ ಬರೋದು ಇದೆಯಲ್ಲ, ಅದು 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 ಇಂಪಾಸಿಬಲ್. ಅದು ಹೆಂಗೆ ಇರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ.
ಹೌದು.
ಜಾತಿ ಇರುವವರೆಗೆ ಜಾತಿಗಳ ನಡುವೆ ಜಗಳ ನಡೆದೇ ನಡೆಯುತ್ತೆ.
ಹ್ಮ್
ಅದನ್ನು ಒಂದಷ್ಟು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯವಿನ. ಜಾತಿ ಗೊತ್ತಾದ ಕೂಡಲೇ ಅವ್ರ ಜಾತಿ ಗಲಾಟೆ. ನಿಮಗೆ ನಾಳೆ ಈಗ ಯಾರಾದರೂ ಸ್ನೇಹಿತ ವಲಯದಲ್ಲಿ ನಿನ್ನ ಜಾತಿ ಗೊತ್ತಿರಲಿಲ್ಲ, ಈ ಜಾತಿ ಗಣತಿಯಿಂದ ನಿನ್ನ ಜಾತಿ ಗೊತ್ತಾಯಿತು, ಆಯಿತು, ಇನ್ನು ನೀನು ಸ್ನೇಹಿತನೇ ಅಲ್ಲ, ಇವತ್ತಿನಿಂದ ನೀನು ಮಿತ್ರ ಅಲ್ಲ, ಶತ್ರು ಅಂತ ಯಾರೋ ಡಿಕ್ಲೇರ್ ಮಾಡ್ತಾರೆ? ಯಾರೂ ಮಾಡೋದಿಲ್ಲ. ಜಗಳಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ, ಜಾತಿನೂ ಒಂದು ಕಾರಣ, ಜಾತಿನೂ ಒಂದು ಕಾರಣ ಆಗಿರುತ್ತೆ, ವರ್ಗನೂ ಒಂದು ಕಾರಣ ಆಗಿರುತ್ತೆ, ನಿಮ್ಮ ರಾಜಕೀಯ ಸಿದ್ಧಾಂತಗಳು ಕಾರಣ ಆಗುತ್ತೆ. ಜಗಳಕ್ಕೆ ಏನು 100 ಕಾರಣ ಇರುತ್ತೆ. ಅದರಿಂದ ಈ ಜಾತಿ ಗಣತಿಯಿಂದಾಗಿ ಜಾತಿ ಸಂಘರ್ಷ ಆಗ್ತದೆ ಅನ್ನೋದು ಅದು ಇದನ್ನು ವಿರೋಧಿಸಲಿಕ್ಕೆ ಒಂದು ಕುಂಟು ನೆಪ ಅಷ್ಟೇ ಅದು.
ಇವಾಗ ಸಮೀಕ್ಷೆ ಶುರುವಾಗಿದೆ ಸರ್, ವಾರಕ್ಕಿಂತ ಹೆಚ್ಚಾಯಿತು ಸಮೀಕ್ಷೆ ಶುರುವಾಗಿ ನಡೀತಾ ಇದೆ. ಈ ಸಮೀಕ್ಷೆ ಆರಂಭಿಕ ಸಮಸ್ಯೆಗಳು ಕೂಡ ಎದುರಾದವು. ಇದ್ರ ಬಗ್ಗೆ ಹೆಂಗೆ ಅನ್ಸುತ್ತೆ ಸರ್? ತುಂಬ ವೈಜ್ಞಾನಿಕವಾಗಿ ನಡೀತಿದೆ ಅನ್ಸುತ್ತಾ ಹೇಗೆ?
ಅಲ್ಲ, ಇದು ಫಾರ್ಮೆಟ್ ಚೆನ್ನಾಗಿದೆ. ನಾನು ನೋಡಿ, ನಮ್ಮ ಶಿಕ್ಷಕರ ಕೈಯಲ್ಲಿ ಒಂದು ಮೊಬೈಲ್ ಕೊಟ್ಟಿದ್ದಾರೆ. ನಮ್ಮ ಈಗ ನಾನು ಹೇಳ್ತಾ ಇರೋದು ಸಿಟಿಗಳಲ್ಲಿರುವ ಶಿಕ್ಷಕರಲ್ಲಿ ಒಂದಷ್ಟು ಕಂಪ್ಯೂಟರ್ ಲಿಟ್ರಸಿ ಇಲ್ಲದೆ ಡಿಜಿಟಲ್ ಲಿಟ್ರಸಿ ಇರ್ಬೋದು. ಹಳ್ಳಿಗಳಲ್ಲಿ ಇದ್ದ ಶಿಕ್ಷಕರಿಗೆ ಏನಂದರೆ ಮೊಬೈಲ್ ಅಂದರೆ ಫೋನ್ ಮಾಡೋದು ಮತ್ತು ವಾಟ್ಸಪ್ ನೋಡೋದು. ಅವರು ಆನ್ಲೈನ್ ಅದರಲ್ಲಿ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿ ಇದರ ಆನ್ಲೈನ್ ಬ್ಯಾಂಕಿಂಗ್ ಮಾಡಿದ್ದು, ಪ್ಲೇಸ್ಟೋರ್ಗೆ ಹೋಗಿ ಅದನ್ನೆಲ್ಲ ಮಾಡುವಷ್ಟು ಇದೆ ಇಲ್ವೋ ಡೌಟ್ ಇದೆ ನನಗೆ.
ಪ್ಲೇಸ್ಟೋರ್ಗೆ ಹೋಗಿ.
ಅದರಿಂದ ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಕೊಟ್ಟಿದ್ದರೆ ಓಕೆ. ಆದರೆ ಈಗ ನೋಡಿ, ನನಗೆ ಇವತ್ತು ನನ್ನ ಹಳ್ಳಿಯ ಮನೆಯಿಂದ ಒಬ್ಬರು ಫೋನ್ ಮಾಡಿದರು, ನಾವು ಇವತ್ತು ಮಧ್ಯಾಹ್ನ ನಂತರ ಕರೆಂಟ್ ಇರೋದಿಲ್ಲ ಅಂತೆ ಸರ್, ನಾವು ಬೆಳಿಗ್ಗೆ ನಿಮ್ಮ ಮನೆಗೆ ಬರ್ತೇವೆ ಅಂತ.
ಓಕೆ, ಆ ಥರ ಸಮಸ್ಯೆಗಳು ಇದಾವಲ್ಲಿ.
ಅಂದರೆ ಇದೇ ಅಲ್ಲ, ಈಗ ಇಲ್ಲಿ ವೈಫೈಗಳಿರ್ಬೋದು, ಹಳ್ಳಿಗಳಲ್ಲಿ ನೀವು ಎಲ್ಲ ಕಡೆ ವೈಫೈಗಳು ಇರುವುದಿಲ್ಲ ಮತ್ತು ಎಲ್ಲ ಕಡೆ ಮೊಬೈಲ್ ನೆಟ್ವರ್ಕ್ ಇರುವುದಿಲ್ಲ.
ಹೌದು.
ಮೊನ್ನೆ ಒಂದು ಬಂತಲ್ಲ, ಯಾವನೋ ಮರ ಹತ್ತಿ ಕೂತಿದ್ದಾನೆ ನೆಟ್ವರ್ಕಿಗೆ ಅಂತ.
ಹೌದೌದು ಹೌದು.
ಇದೆಲ್ಲ ಸಮಸ್ಯೆ ಇದೆ. ಈಗ ಕಾಂತರಾಜದ ಆಯೋಗದ ವರದಿಯಲ್ಲಿ ಏನು ಮಾಡಿದರು, ನೀವು ರಿಟರ್ನ್ ತಗೊಂಡ್ರು, ಫಾರ್ಮಲ್ಲಿ ತಗೊಂಡು ಮಾಡಿದರು. ಈಗ ಡಿಜಿಟಲ್ ಮಾಡೋದ್ರಿಂದ ಇದಕ್ಕೆ ಹೆಚ್ಚು ನನಗೆ ಗೊತ್ತಿಲ್ಲ ಅವ್ರು ಯಾವ ಲೆವೆಲಿನ ಟ್ರೈನಿಂಗನ್ನು ಅವ್ರಿಗೆ ಕೊಟ್ಟಿದ್ದಾರೆ ಮತ್ತು ಆ ಆ್ಯಪ್ ಎಷ್ಟು ಸಕ್ಸಸ್ಫುಲ್ಲಾಗಿ ಕೆಲಸ ಮಾಡ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಮಾಡದೇ ಇದ್ದರೆ ಅದು ಅದರಿಂದ ಒಂದಷ್ಟು ಪ್ರಾರಂಭ ದಿನಗಳಲ್ಲಿ ಇದು ಸಮಸ್ಯೆ ಆಗಿದೆ. ಅಂದರೆ ನೀವು 60 ಆಮೇಲೆ ಏನೆಲ್ಲ ಕೆಲವು ತಪ್ಪುಗಳಾಗಿದೆ, ಇದನ್ನು ಸರಿಪಡಿಸಲಿಕ್ಕೆ ಆಗೋದಿಲ್ಲ. ಈ ಜಾತಿ ಉಪಜಾತಿಗಳ ಹೆಸರುಗಳನ್ನು ಆಲ್ಫಾಬೆಟಿಕಲಿ ಕೊಟ್ಟಿದ್ದಾರೆ. ಅದು ಏನು ಮಾಡುವ, ಹಿಂದೆ ಎಲ್ಲ ಕೊಟ್ಟಿದ್ದಾಗ ಕೊಟ್ಟಿರಲಿಲ್ಲ. ಈಗ ಈಡಿಗರು ಅಂತ ಇದ್ದಾರೆ, ಅದಕ್ಕೆ 22 ಉಪಜಾತಿಗಳನ್ನು ಕೊಟ್ಟಾಗ ಈಡಿಗರ ಅಡಿಯಲ್ಲಿ ಉಪಜಾತಿಗಳನ್ನು ಕೊಟ್ಟಿದ್ದಾರೆ, ಅದರ ಕೆಳಗಡೆನೆ ಬರ್ತಿತ್ತು.
ಕಾಸ್ಟು ಬರ್ತಿತ್ತು, ಅದ್ರ ಕೆಳಗಡೆ ಸಬ್ ಕಾಸ್ಟು ಬರ್ತಿತ್ತು.
ಈಗ ಆಲ್ಫಾಬೆಟಿಕಲಿ ಏನು ಮಾಡಿದ್ದಾರೆ ಅಂದರೆ, ಈಡಿಗ ಒಂದು ಕಡೆ ಇರುತ್ತೆ, ಬಿಲ್ಲವ ಇನ್ನೊಂದು ಕಡೆ ಇರುತ್ತೆ, ದೀವರು ಇನ್ನೊಂದು ಕಡೆ ಇರುತ್ತೆ, ಅವನು ಹುಡುಕಿ ಕೋಡ್ ನೇಮ್ ಕೊಡಬೇಕು.
ಓಕೆ.
ಇದು ಏನಾಗುತ್ತೆ, ನೀವು ಹಳ್ಳಿಗಳಲ್ಲಿ ಒಂದೊಂದು ಗುಂಪಲ್ಲಿ ಒಂದೊಂದು ಏರಿಯಾದಲ್ಲಿ ಸಾಮಾನ್ಯವಾಗಿ ಒಂದು ಜಾತಿ ಜನರು ಇರ್ತಾರೆ, ಸಾಮಾನ್ಯವಾಗಿ ಸ್ವಲ್ಪ ಎಕ್ಸೆಪ್ಷನ್ ಇರುತ್ತೆ. ಆದರೆ ಈ ಫ್ಲ್ಯಾಟ್ಗಳಲ್ಲಿ ಹಂಗೆ ಇರುವುದಿಲ್ಲ.
ಹೌದು.
ಇದಾಗಿ ಈಗ ನೀವು ಬೆಂಗಳೂರಿಗೆ ಬಂದರೆ ಒಂದು ಫ್ಲ್ಯಾಟಲ್ಲಿ ಯಾವನೊಬ್ಬ ಕನ್ನಡದವನು ಇರ್ತಾನೆ, ಇನ್ನೊಬ್ಬರಲ್ಲಿ ಯಾವನು ಮಲಯಾಳಿ ಇರ್ತಾನೆ, ಇನ್ನೊಬ್ಬ ಯಾವನು ಸಿಂಧಿ ಇರ್ತಾನೆ, ಇನ್ನೊಬ್ಬ ಯಾರು ಬನಿಯಾ ಇರ್ತಾನೆ.
ಹ್ಮ್. ಹಾಂ.
ಅವರವರ ಕಾಸ್ಟ್ಗಳನ್ನು ಉಪಜಾತಿಗಳನ್ನು ಹುಡುಕೊಡೋದಿದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ ಇದೆ.
ಹೌದು. ಹ್ಮ್.
ಬಟ್ ಶಿಕ್ಷಕರು ಈಗ ಮಾಡ್ತಾ ಇದ್ದಾರೆ, ಈಗ ಒಂದು ಸ್ವಲ್ಪ ವೇಗ ಇಟ್ಕೊಂಡಿದೆ. ಇಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ಆಮೇಲೆ ಭಾಳ ನಾನು ನೋಡ್ತಾ ಇದ್ದೆ. ಈಗ ನೋಡಿ, ಮೊದಲು ಹೇಳಿದರು, ಮೊದಲು ಬೆಸ್ಕಾಮ್ನವರು ಬಂದು ಚೀಟಿ ಅಂಟಿಸಿ ಹೋಗ್ತಾರೆ, ಆಮೇಲೆ ಪೌರ ಕಾರ್ಮಿಕರ ಮೂಲಕ ನಿಮ್ಮ ಫಾರ್ಮ್ಗಳನ್ನು ಮನೆ ಮನೆಗೆ ಕಳಿಸ್ತಾರೆ, ಅವರು ನೋಡಿಕೊಂಡ್ರು, ಅವರು ಫಿಲಪ್ ಮಾಡಿ ಇಟ್ಟರೆ ಬಂದವರು ಇದ್ದಾರಲ್ಲ, ಅದನ್ನು ನೋಡಿಕೊಂಡು ಇದು ಒಂದು ಒಳ್ಳೆಯ ಇದಿತ್ತು.
ಹ್ಮ್. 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 ಹ್ಮ್.
ಈಗ ಚೀಟಿ ಅಂಟಿಸ್ಲಿಕ್ಕೆ ಬಂದವನಿದ್ದಾನಲ್ಲ, ಅವನ ಕೈಯಲ್ಲೇ ಮನೆ ಮನೆಗೆ ಒಂದು ಅದರ ಫಾರ್ಮನ್ನು ಹಂಚಿ ಹೋಗಿದ್ರೆ ಅಟ್ಲೀಸ್ಟ್ 60 ಪ್ರಶ್ನೆ ಏನೋ ಅವನು ಓದ್ಕೊಂಡು ರೆಡಿ ಆದರೂ ಆಗ್ತಿದ್ದ, ಸುಲಭ ಇತ್ತು.
ಹ್ಮ್. ಮುಗ್ದೋಗುತ್ತೆ. ಹೌದು. ಹ್ಮ್. ಹ್ಮ್.
ಇಲ್ಲದಿದ್ದರೆ ಆ ಮನೆಯ ಯಜಮಾನನ ಒಂದು ಫೋನ್ ನಂಬರ್ ತಗೊಂಡು ಬಂದಿದ್ದರೆ ನಿಮಗೆ ಒಂದು ದೊಡ್ಡ ಡಾಟಾ ಬೇಸ್ ಕ್ರಿಯೇಟ್ ಆಗ್ತಾ ಇತ್ತು.
ಹ್ಮ್. ಹೌದು.
ಪ್ರತಿಯೊಬ್ಬರ ಮನೆದು ಫೋನ್ ನಂಬರ್ ಇರುತ್ತೆ ನಿಮ್ಮಲ್ಲಿ, ವಾಟ್ಸಪ್ ಮೂಲಕ ಅದನ್ನು ಕಳಿಸ್ಬೋದಿತ್ತು ನಿಮಗೆ.
ಹ್ಮ್. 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 ಹ್ಮ್.
ಇಂಥದ್ದೊಂದು ಫಾರ್ಮೆಟ್ ಇದೆ, ನೀವು ಓದಿ ಮೊದಲು, ನೀವು ಏನು ಆನ್ಸರ್ ಮಾಡಬೇಕಂತ ಡಿಸೈಡ್ ಮಾಡಿ.
ಹ್ಮ್. ಹ್ಮ್.
ನೀವು ನಮ್ಮ ಎನ್ಯುಮರೇಟರ್ ಬರ್ತಾರೆ, ಅವರಿಗೆ ಅದನ್ನು ಹೇಳಿ ನೀವು ಫಿಲಪ್ ಮಾಡಿಕೊಟ್ರೆ ನೀವು ಹೇಳ್ಬೋದು, ನೋಡಿ ನನ್ನ ಇನ್ಕಮ್ ಇಷ್ಟು, ನನ್ನ ಹತ್ರ ಕಾರ್ ಇದೆ, ನನ್ನ ಹತ್ರ ಸೈಕಲ್ ಇದೆ, ನನಗೆ ಮನೆ ಇದೆ ಅಂತ ಹೇಳ್ಬೋದಿತ್ತಲ್ಲ.
ಹ್ಮ್. ಹ್ಮ್. ಹ್ಮ್.
ಈಗ ಏನಾಗಿದೆ ಅಂದರೆ ಅವರಿಗೂ ಬಂದು 60 ಪ್ರಶ್ನೆ ಕೇಳಬೇಕು, ಇವರು ಅದಕ್ಕೆ ಉತ್ತರ ಕೊಡಬೇಕು, ಉತ್ತರ ಕೊಡುವಾಗ ಅದಕ್ಕೆ ಕೋಡ್ ಹುಡುಕಬೇಕು, ಕೋಡನ್ನು ಅದಕ್ಕೆ ಎಂಟ್ರಿ ಮಾಡಬೇಕು, ಅದರ ನಂತರ ಅದನ್ನು ಅವರು ಅಪ್ಲೋಡ್ ಮಾಡಿ ಕಳಿಸ್ಬೇಕು.
ಹ್ಮ್. ಹಾಂ. ಹಾಂ. ಹೌದು. ಹಾಂ.
ಇದು ದೊಡ್ಡ ಕೆಲಸ ಅದು. ಅದರಿಂದ ಈಗ ನಾವು ಯಾರೋ ಹೇಳ್ತಾ ಇದ್ರೆ ಒಂದು ನಿಜ ಅದು, ನಾವು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನಿಂದ ಬ್ಯಾಲೆಟ್ ಪೇಪರ್ಗೆ ಬರ್ತಾ ಇದ್ದೇವೆ, ಈಗ ದುರುಪಯೋಗ ಆಗ್ತಾ ಇದೆ.
ಹಾಂ. ಹೌದು. ಹೌದು.
ಇದ್ದಕ್ಕಿದ್ದಾಗೆ ನಾವು ರಿಟರ್ನ್ ಫಾರ್ಮಿನಿಂದ ಈಗ ಡಿಜಿಟಲ್ಗೆ ಬಂದುಬಿಟ್ಟಿದ್ದೇವೆ.
ಹಾಂ.
ಸೊ ಇದು ಇರುತ್ತೆ.
ಹಾಂ.
ಆಮೇಲೆ 15 ದಿವಸದಲ್ಲಿ ಅಂತ ಆಗೋದಿಲ್ಲ ಅದು.
ಹ್ಮ್.
ನನ್ನ ಆಕ್ಷೇಪ ಅದಲ್ಲ, 15 ದಿವಸ. ಈಗ ಇನ್ನು ತೆಲಂಗಾಣದಲ್ಲಿ ಇದರ ಅರ್ಧ ಪಾಪ್ಯುಲೇಷನ್ ಇದ್ದರು 2 ತಿಂಗಳು ಮಾಡಿದರು ಅವರು, ಆಯಿತಾ?
ಹ್ಮ್. ಹ್ಮ್. ಹ್ಮ್.
ಅರ್ಧ 3-3.5 ಕೋಟಿ ಇರಬೇಕು ಅವರು ತೆಲಂಗಾಣದ ಪಾಪ್ಯುಲೇಷನ್.
ಹ್ಮ್. ಹ್ಮ್.
ನಾವು ಹೆಚ್ಚು ಕಡಿಮೆ 7 ಕೋಟಿ ಇದ್ದೇವೆ.
ಹಾಂ.
ಅವರು 2 ತಿಂಗಳು ಮಾಡಿದರು, 2 ತಿಂಗಳಿಗೆ ಒಂದು 4-5 ದಿವಸ ಕಡಿಮೆ ಇರಬೇಕು ಅವರು ಮಾಡಿರೋದು.
ಹ್ಮ್. ಹ್ಮ್.
ನಾವು 15 ದಿವಸಕ್ಕಂತ ಮೊದಲೇ ಒಂದು ಈಗ ಒಬ್ಬೊಬ್ಬನಿಗೆ 7ರಿಂದ 8 ಅಂತ ಹೇಳ್ತಾರೆ.
ಹ್ಮ್.
150 ಮನೆ ಅಂದರೆ ಒಬ್ಬರಿಗೆ 10 ಮನೆ ಆಗುತ್ತೆ.
ಹೌದು.
ದಿನಕ್ಕೆ 10 ಮನೆ ಮಾಡೋದು ಅಂದರೆ ಈ ಸಿಟಿಗಳ ಜನರ ಮೆಂಟ್ಯಾಲಿಟಿನೇ ಆಗಿರುತ್ತೆ. ನಾನು ಇರುವ ಅಪಾರ್ಟ್ಮೆಂಟಿನ ವಾಟ್ಸಪ್ ಗ್ರೂಪ್ಗಳನ್ನು ನೋಡ್ತಾ ಇದ್ದೇನೆ.
ಹಾಂ.
ಅವರು ನಾವು ಆಧಾರಲ್ಲೇ ನಮ್ಮದೆಲ್ಲ ಹೇಳಿಬಿಟ್ಟಿದ್ದೇವೆ, ಇವರೇನು ಹೊಸ್ತಾ, ಇದಕ್ಕೆ ಕೊಡುವ ಅಗತ್ಯ ಇಲ್ಲ, ಸುಪ್ರೀಂ ಕೋರ್ಟೇ ಇದು ಹೈಕೋರ್ಟೇ ಹೇಳಿದೆ ಅದು ಆಪ್ಷನಲ್ ಅಂತ, ನಾವ್ಯಾಕೆ ಕೊಡಬೇಕು?
ಹಾಂ. ಹಾಂ. ಹ್ಮ್.
ಇಂಥ ಚರ್ಚೆಗಳು ನೀವು ಯಾವುದಾದ್ರೂ ಅಪಾರ್ಟ್ಮೆಂಟಿನ ವಾಟ್ಸಪ್ ಗ್ರೂಪ್ಗೆ ಹೋದರೆ ಯಾರು ಕೂಡ ಇಲ್ಲ ಇದು ನಮ್ಮ ಕರ್ತವ್ಯ ನಾವು ಕೊಡಬೇಕಂತ ಹೇಳೋದು ಭಾಳ ಕಡಿಮೆ.
ಓಕೆ.
ಅದರಿಂದ ಎನ್ಯುಮರೇಟರ್ ಬಂದಾಗ ಅವರನ್ನು ಭಾಳ ಹೃತ್ಪೂರ್ವಕವಾಗಿ welcome ಮಾಡೋದಿಲ್ಲ, ಇವ್ರು ಯಾಕೆ ಬಂದರು ಅಂತ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದರಿಂದ ಸಿಟಿಯಲ್ಲಿ ನೋಡಿ, ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟ್ ಹೆಚ್ಚು ಕಡಿಮೆ 50-60% ಜಾಸ್ತಿ ಹೋಗ್ಲಿಕ್ಕಾಗಿಲ್ಲ.
ಹ್ಮ್.
ಕಾಂತರಾಜ್ ಆಯೋಗದ ರಿಪೋರ್ಟು ರಾಜ್ಯದಲ್ಲಿ 94% ಬಂದರೂ ಇಲ್ಲಿ 84% ಆಗಿದೆ ಅಂತ ಹೇಳ್ತಾರೆ.
ಹಾಂ.
ಅದರಿಂದ ಈಗ BJPಯವ್ರಿಗೆ ಹೇಳಲಿಕ್ಕೆ ಇದು ಒಂದು ಅಸ್ತ್ರ ಇದ್ದೇ ಇರುತ್ತೆ.
ಹ್ಮ್. ಹ್ಮ್.
ನೋಡಿ, ಪೂರ್ಣ ಆಗಿಲ್ಲ, 95% ಆಗಿದ್ದನ್ನು ಕೂಡ ನೀವು ಒಪ್ಕೊಂಡಿಲ್ಲ, ಇನ್ನು ಅದಕ್ಕಿಂತ ಕಡಿಮೆ ಆದರೆ ಒಪ್ಕೊಳ್ತಾರೆ ಇವರು.
ಹಾಂ ಹಾಂ ಇಲ್ಲ.
ಅದು ಸಾಧ್ಯನೇ. ಒಂದು ನಮ್ಮ ಸಮಸ್ಯೆ ಏನಂದರೆ ನೋಡಿ, ಈಗಿರುವ reservation ಎಲ್ಲವೂ ಸ್ಯಾಂಪಲ್ ಬೇಸ್ಡ್ ಸರ್ವೆ ಆಧಾರಿತ ಮೀಸಲಾತಿ ಸೂತ್ರ, ಅದು ಇಷ್ಟು ವರ್ಷ ಬಂದಿದೆ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಅದನ್ನು ಈಗ ನೀವು 100% ಮಾಡಲಿಕ್ಕೆ ಹೋದರೆ ಜಸ್ಟ್ ಇಂಪಾಸಿಬಲ್. ಇಲ್ಲಿ ಫ್ಲೋಟಿಂಗ್ ಪಾಪ್ಯುಲೇಷನ್ ಇದೆ, ಬೇರೆಯವರು ಇದ್ದಾರೆ, ಅವರ ಕೆಲಸಕ್ಕೆ ಹೋಗಿರ್ತಾರೆ, ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಒಂದು ದಿವಸ ರಜೆ ಇದಕ್ಕೆ ಹಾಕೊಂಡು ಕೂರ್ತಾರೆ, ಅವರು ಕೂರುವುದಿಲ್ಲ ಅವರು.
ಹ್ಮ್ ಇಲ್ಲ.
ಸೊ ಅದು ಅದರಿಂದಾಗಿ ಸ್ವಲ್ಪ ಈ ಇಕ್ಕಟ್ಟುಗಳೆಲ್ಲ ಇದ್ದೇ ಇರುತ್ತೆ.
ಹ್ಮ್
ಬಟ್ ಈಗ ಇರುವ ಎಕ್ಸ್ಪೀರಿಯನ್ಸಿಂದ ಅದನ್ನು ಏನಾದರೂ ಸುಧಾರಣೆ ಅಂದರೆ ಕೋರ್ಸ್ ಈಗ ನೋಡಿ, ಮೊದಲ 2 ದಿನ ಭಾಳ ಸಮಸ್ಯೆ ಆಯಿತು, ಅದರ ನಂತರ ಸ್ವಲ್ಪ ಅದು ವೇಗ ಹಿಡಿದಿದೆ.
ಹ್ಮ್ ಹ್ಮ್
ಅದನ್ನು ಸ್ವಲ್ಪ ಮೇಲ್ವಿಚಾರಣೆ ಸರಿಯಾಗಿ ಮಾಡಿದರೆ ಅದು ಮಾಡಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ತಿಳ್ಕೊಂಡಿದ್ದೇನೆ ನಾನು.
ಸರ್, ಕೊನೆಯದಾಗ ಒಂದು ಪ್ರಶ್ನೆ ಏನು ಅಂದರೆ, ನೀವು ಯಾವಾಗಿದ್ರೂ ಹೇಳ್ತಾ ಇರ್ತೀರಿ ನಿಮ್ಮ ಸಂದರ್ಶನಗಳಲ್ಲಿ ಏನಂತ ಹೇಳಿ, ಜಾತಿ ಗಣತಿಗೆ ಕೈ ಹಾಕೋದಿದೆಯಲ್ಲ, ಜಾತಿ ಗಣತಿಯ ಅಥವಾ ಜಾತಿವಾರು ಸಮೀಕ್ಷೆ ಕೈ ಹಾಕೋದಿದೆಯಲ್ಲ, ಅದು ಜೇನುಗೂಡಕ್ಕೆ ಕೈ ಹಾಕಿದಾಗೆ ಅಂತೇಳಿ.
ಹೌದು, ಹಾಂ,
ಆದರೆ Siddaramaiah ನವರು ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಾಗ ಈ ಅಟೆಂಪ್ಟ್ಗೆ, ಈ ರಿಸ್ಕನ್ನು ತಗೋತಾರೆ, ಜಾತಿ ಗಣತಿ ಮಾಡುವಂಥದ್ದು.
ಯಾರು ಮಾಡ್ತಾರೆ? ಹೌದು.
ಸೊ ಈಗ ಮತ್ತೆ ಆ ರಿಸ್ಕನ್ನು ತಗೊಂಡು ಸಮೀಕ್ಷೆಯನ್ನು ಶುರು ಮಾಡಿದ್ದಾರೆ. ಹೀಗಿರುವಾಗ ಆ ಸಮೀಕ್ಷೆಯ ವರದಿಯನ್ನು ಜಾರಿಗೊಳಿಸಬೇಕಾದ್ರೆ ಯಾವ ರೀತಿಯ ಸವಾಲುಗಳು ಎದುರಾಗ್ಬೋದು ಅವ್ರಿಗೆ?
ನೋಡಿ, ಇದು ನನ್ನ ಪ್ರಕಾರ ಈಗ ಜಾತಿ ಈ ಸಮೀಕ್ಷೆ ಏನು ನಡೀತಾ ಇದೆ, ಇದು ಒಂದು ಪಾರ್ಟ್. ಇದು ಭಾಳ ದೊಡ್ಡ ರಿಸ್ಕ್ ಇಲ್ಲ ಇದರಲ್ಲಿ. ಆ ವೈಜ್ಞಾನಿಕ ನಮ್ಮ ಮನೆ ಬಂದಿಲ್ಲ, ಅದು ಇದೆಲ್ಲ ಅಂತ ಹೇಳ್ತಾರೆ. ಇದನ್ನು ಆಧಾರ ಇಟ್ಟುಕೊಂಡು ಒಂದು ಮೀಸಲಾತಿ ಸೂತ್ರವನ್ನು ಎಣೀತಿರಲ್ಲ, that is the political call.
ಹ್ಮ್ ಹ್ಮ್ ಹೌದು.
ಅದು ರಾಜಕೀಯ ತೀರ್ಮಾನ. ಅದು ಎಷ್ಟು ಕೊಡಬೇಕು. ಈಗ ಅವರು ಹೇಳ್ತಾರಲ್ಲ, Congress ಸಿನ ಪ್ರಣಾಳಿಕೆಯಲ್ಲೇ ಇದೆ, ನೀವು ಮೀಸಲಾತಿಯ ಪ್ರಮಾಣವನ್ನು 75%ಗೆ ಏರಿಸ್ತೇವೆ ಅಂತ.
ಹ್ಮ್ ಹ್ಮ್
ನೀವು ನಾಳೆ ಪ್ರಶ್ನೆಗೆ ನಮ್ಮದೆಲ್ಲ ಕುತೂಹಲ ಇರುವುದೇನೆಂದರೆ, ಈ ಜಾತಿ ಇದು ಸಮೀಕ್ಷೆ ಅಲ್ಲ, ಇದರ ನಂತರ ನೀವು ಯಾವ ಮೀಸಲಾತಿ ಸೂತ್ರವನ್ನು ಈಗ ನೋಡಿ, ಕರ್ನಾಟಕದಲ್ಲಿ 94ರಲ್ಲಿ 93ರಲ್ಲಿ ವೀರಪ್ಪ ಮೊಯ್ಲಿಯವರು ಒಟ್ಟು ಮೀಸಲಾತಿಯನ್ನು 73%ಗೆ ಏರಿಸಿ ಗೌರ್ಮೆಂಟ್ ಆರ್ಡರ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಮೀಸಲಾತಿಯ ಮಿತಿಯನ್ನು.
ಆ ಮಿತಿಯನ್ನು 50% ಕ್ರಾಸ್ ಆಗಿದೆ.
ಹ್ಮ್ ಹ್ಮ್ ಹೌದು.
ಅದು ಮಾಡಿದರು, ಅದು ಸುಪ್ರೀಂ ಕೋರ್ಟಲ್ಲಿ ಇದೆ ಈಗ, ಅದು ಇಂಪ್ಲಿಮೆಂಟೇ ಆಗಿಲ್ಲ.
ಹ್ಮ್
ಅದರ ನಂತರ ಇಲ್ಲಿ ಒಂದು ಸರ್ವಸಮ್ಮತ ಸೂತ್ರವನ್ನು ಹೆಣೆದರು, ಅಂದರೆ ಎಲ್ಲರೂ ಹಿಂದುಳಿದ ಜಾತಿಗಳು ಅಂತ ಒಂದು OBCಗಳಲ್ಲಿ ಕೂಡ ಕೆಟಗರೈಸೇಷನ್ ಮಾಡಿದರು.
ಹ್ಮ್ ಹ್ಮ್
1 ಮಾಡಿದರು, 2 2A, 3A, 2A, 2B, 3A, 3B ಎಲ್ಲ ಮಾಡಿ ಇದರಲ್ಲಿ ಎಲ್ಲರೂ ಹಿಂದುಳಿದ ಜಾತಿಗಳು ಎನ್ನುವ ರೀತಿಯಲ್ಲಿ ಮಾಡಿದರು.
ಹ್ಮ್
ಅದರಿಂದ ಭಾಳ ಮುಖ್ಯವಾದ ತೀರ್ಮಾನ ಏನಿದೆ, ಭಾಳ ದೊಡ್ಡ ರಿಸ್ಕ್ ಇರುವುದಿದೆಯಲ್ಲ, ನಾಳೆ ಮೀಸಲಾತಿಯ ಪ್ರಮಾಣವನ್ನು ನೀವು ಮುಟ್ಲಿಕ್ಕೆ ಹೋದರೆ, ಹೆಚ್ಚು ಕಡಿಮೆ ಹೆಚ್ಚು ಮಾಡಿದರೆ ನನ್ನ ಪ್ರಕಾರ ಜನರಿಂದ ಅದಕ್ಕೆ ವಿರೋಧ ಬರುವುದಿಲ್ಲ, reservation ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹಾಂ
ಆದರೆ Supreme court ಹೇಗೆ ರಿಯಾಕ್ಟ್ ಮಾಡ್ತೇವೆ ಅನ್ನೋದನ್ನು, ಯಾಕೆಂದರೆ ಈಗಾಗಲೇ ಇಂದಿರಾ ಸಾಹ್ನಿ ಜಡ್ಜ್ಮೆಂಟಲ್ಲಿ ಮೀಸಲಾತಿಯ ಪ್ರಮಾಣವನ್ನು 50% ಕ್ಯಾಪ್ ಹಾಕಿದ್ದಾರೆ.
ಹೌದು.
ಅದೇನು ಭಾಳ ದೊಡ್ಡ ಪವಿತ್ರ, ಅದನ್ನು ಮುಟ್ಲಿಕ್ಕಿಲ್ಲ. ಕಾನ್ಸ್ಟಿಟ್ಯೂಷನಲ್ಲಿ ನಾವು 102 103 ಬಾರಿ ಅಮೆಂಡ್ಮೆಂಟ್ ಮಾಡಿದ್ದೇವೆ. ಇದನ್ನು ಅಮೆಂಡ್ ಮಾಡೋದಕ್ಕೆ ಏನಿದೆ, ಇದನ್ನು ಬದಲಾಯಿಸೋದಕ್ಕೆ ಏನಿದೆ? ಅದು ದೊಡ್ಡ ಸಮಸ್ಯೆನಿಲ್ಲ. ಈಗ 69% ತಮಿಳುನಾಡು ಕೊಟ್ಟು ಅವರು 9 ಶೆಡ್ಯೂಲಲ್ಲಿ ಹಾಕಿಲ್ವಾ? ಅದರಿಂದ ಅದನ್ನು ಮಾಡ್ಬೋದು. ಅದು ಮಾಡಬೇಕಾದ್ರೆ ಒಂದು ರಾಜಕೀಯ ಇಚ್ಛಾಶಕ್ತಿ ಬೇಕು. ನನ್ನ ಪ್ರಕಾರ Siddaramaiah ನವರು ಆ ರೀತಿಯ ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸಬೇಕು. ಅವರಿಗೆ ಒಂದು ಅನುಕೂಲ ಏನಿದೆ ಅಂದರೆ, ಜಾತಿ ಗಣತಿ ಮತ್ತು ಈ ಸಮೀಕ್ಷೆ ಮತ್ತು reservation ಹೆಚ್ಚು ಮಾಡೋದರ ಬಗ್ಗೆ ಭಾಳ ಗಟ್ಟಿ ದನಿಯಲ್ಲಿ ಇವತ್ತು ಮಾತಾಡುವವರು Rahul gandhi, ಆಯಿತಾ?
ಹೌದು.
ನೀವು ಉಳಿದವರು ಏನೇ ಮಾತಾಡಲಿ, ನನಗೆ ಆಶ್ಚರ್ಯ ಆಗೋದು ಏನಂದರೆ, ಈ ರಾಹುಲ್ ಗಾಂಧಿಯವರು ಅಲ್ಲಿ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರದೇ ಪಕ್ಷದ ನಾಯಕರು ಇದರ ವಿರುದ್ಧ ಮಾತಾಡ್ತಾರೆ. ಇಲ್ಲಿ ಕನಿಷ್ಠ ಇಂಥ ಸಂದರ್ಭದಲ್ಲಿ AICC ಅಧ್ಯಕ್ಷರು ಮತ್ತು Rahul gandhi ಅವರು ಇಂಥ ಭಿನ್ನ ದನಿಗಳ ಅಪಸ್ವರಗಳನ್ನು ಅದನ್ನು ಮುಚ್ಚಿಸುವ, ಅವ್ರ ಬಾಯಿ ಮುಚ್ಚಿಸುವ ಕೆಲಸ ಮಾಡಬೇಕು.
ಹೌದು.
ಇಲ್ಲದಿದ್ದರೆ ಇದು ಆಗುವುದಿಲ್ಲ. ನಾಳೆ ಇವತ್ತು ಜಾತಿ ಗಣತಿ ಬಗ್ಗೆ ನಡೀತಾ ಇದೆ, ಸಮೀಕ್ಷೆ ಬಗ್ಗೆ ನಡೀತಿದೆ, ನಾಳೆ ಮೀಸಲಾತಿ ಸೂತ್ರ ಬಂದಾಗಲೂ ಅದೇ ರೀತಿ ಬರ್ಬೋದು. ಮೊದಲು ವಿರೋಧ ಪಕ್ಷಗಳು ಏನು ಹೇಳ್ತೇವೆ ಅವರು ಮಾಡಿಯೇ ಮಾಡ್ತಾರೆ. ಇವತ್ತು ಬಹಿಷ್ಕಾರ ಮಾಡಲಿಕ್ಕೆ ಹೇಳ್ತಾರೆ, ನಾಳೆ ಹೇಳ್ತಾರೆ ಅದು ಅವೈಜ್ಞಾನಿಕವಾಗಿದೆ, ನನ್ನ ಮನೆಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇದು ಎಕ್ಸ್ಪೆಕ್ಟೆಡ್, ಕನಿಷ್ಠ ಆಗಿರುವಂಥದ್ದು.
ಹ್ಮ್ ಹ್ಮ್ ಆಲ್ರೆಡಿ ಆಗಿರೋದು ಕೂಡ.
ಕನಿಷ್ಠ ನಿಮ್ಮ ಪಕ್ಷದ ಒಳಗಡೆ ಭಿನ್ನ ದನಿ ಬರದಾಗೆ ನೋಡ್ಕೊಳ್ಬೇಕಲ್ವ.
ಹಾಂ
ನಿಮ್ಮ ಪಕ್ಷದ ಈಗ ನಿಮ್ಮ ಪ್ರಣಾಳಿಕೆಯಲ್ಲಿ ಇರೋದು ಇದು ಏನು ಪ್ರಣಾಳಿಕೆಯಲ್ಲಿ ಇಲ್ಲದ್ದೇನಿಲ್ಲ.
ಹೌದು.
ನಾವು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ನಡೆಸ್ತೇವೆ ಮತ್ತು ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಿಸ್ತೇವೆ ಅಂತ ನೀವು ಜನರಿಗೆ ಕೊಟ್ಟಿರೋ ವಾಗ್ದಾನ ಇದು, ಆಯಿತಾ? ನೀವು ವಾಗ್ದಾನವನ್ನು ನೀವು ಈಡೇರಿಸಬೇಕಲ್ಲ,
ಒಂದು ಪಕ್ಷವಾಗಿ, ಒಂದು ಸರ್ಕಾರವಾಗಿ ಅದಕ್ಕೆ ಬದ್ಧವಾಗಿರಬೇಕು.
ಸರ್ಕಾರವಾಗಿ ಬದ್ಧವಾಗಿರಬೇಕು. ನೀವು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನ್ಯಾಷನಲ್ ಲೆವೆಲಲ್ಲಿ ಕೂಡ Congress ಪಕ್ಷ ಈ ವಾಗ್ದಾನವನ್ನು ನೀಡಿದೆ. ಆ ವಾಗ್ದಾನವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಹೈಕಮಾಂಡ್ ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಸಹಕಾರ ಕೊಡಬೇಕಾದ್ರೆ ಇದಕ್ಕೆ ಭಿನ್ನ ದನಿ ಏರಿಸುವವನಿಗೆ ನೀವು ಸದ್ಯಕ್ಕೆ ನೀವು ಸುಮ್ಮನೆ ಇದ್ದುಕೊಂಡು, ಮೌನವಾಗಿ ಇದ್ದುಕೊಂಡು ಅದಕ್ಕೆ ಬೆಂಬಲ ಕೊಡಬೇಕೇನೋ ಒಂದು ಏನಾದರೂ ಒಂದು ಸೂಚನೆ ಬಂದರೆ ಮಾತ್ರ ಆಗುತ್ತೆ. ಇಲ್ಲದಿದ್ದರೆ ಈಗ ಸದಾಶಿವ ಆಯೋಗದ ವರದಿಗೆ ಏನಾಯಿತು? ಯಾರು ವಿರೋಧ ಮಾಡಿದ್ದು? ಪಕ್ಷದ ಒಳಗಡೆಯಿಂದಲೇ ವಿರೋಧ ಬಂದಿದೆ. ಒಳ ಮೀಸಲಾತಿ ಏನಾಯಿತು? ಅದೇ ಒಳಗಡೆಯಿಂದಲೇ ವಿರೋಧ ಬಂದಿದೆ. ಇವತ್ತು ಸಮೀಕ್ಷೆ ನಡೀತು, ಅದಕ್ಕೂ ಒಳಗಡೆಯಿಂದಲೇ ವಿರೋಧ. BJP ಹೇಳ್ತಾರೆ ಬಿಡಿ, ಅವರು ಅವರು ಅವ್ರು ರಾಜಕೀಯ ಮಾಡುವಂಥದ್ದೇ, ಅವ್ರು ಮಾಡೇ ಮಾಡ್ತಾರೆ. ಅವ್ರಿಗೆ ವಿರೋಧ ಮಾಡೋದೇ ವಿರೋಧ ಪಕ್ಷದ ಕೆಲಸ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅದು ಕೆಲಸ ಅಲ್ಲ ಅದು, ಆದರೆ ಅವರು ಹಾಗೆ ತಿಳ್ಕೊಂಡಿದ್ದಾರೆ. ಆದರೆ ನಿಮ್ಮ ಪಕ್ಷದಲ್ಲಿ ಹೆಂಗಾಗ್ತಾ ಇದೆ? ಕನಿಷ್ಠ ನೀವು ಒಗ್ಗಟ್ಟಾಗಿ ಇದ್ದರೆ ಇದು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಏನು ಮಾಡಬೇಕು? It is ಇದು ಭಾಳ ದೊಡ್ಡ ಚಾಲೆಂಜ್ ನನ್ನ ಪ್ರಕಾರ ಕೂಡ. ಈ ಮಾಹಿತಿ ಸಂಗ್ರಹ ಅಲ್ಲ ಇದು, ಇದರ ವಿಧಾನದ ಬಗ್ಗೆ ನೀವು ಆಕ್ಷೇಪ ಎಲ್ಲ ಹೇಳ್ಬೋದು.
ಪ್ರಶ್ನೆ ಇರುವುದು ಅದನ್ನು ಆಧರಿಸಿ ನಾಳೆ ನೀವು ಮೀಸಲಾತಿಯ ಸೂತ್ರವನ್ನು ಏನು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಹೋಗ್ತೀರಿ, ಅದು ಭಾಳ ಚಾಲೆಂಜಿಂಗ್ ಆಗಿರುವುದು ಅಂತ ನನಗನಿಸುತ್ತೆ.
ಎಸ್ ಸರ್, ಇಷ್ಟೊತ್ತು ನಮ್ಮ ಜೊತೆ ಕೂತು ಈ ಜಾತಿವಾರು ಸಮೀಕ್ಷೆ ಸುತ್ತ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು sir.
Thank you, thank you.